ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿಗ್ ಬಾಸ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನನ್ನು ಕೊಡ್ತೇನೆ. ಅದರಲ್ಲೂ ಕೂಡ ರಜತ್ ಮತ್ತು ಭವ್ಯ ಪರವಾಗಿ ಬಿಗ್ ಬಾಸ್ ಆಡ್ತಿರುವಂಥ ನಾಟಕವನ್ನು ಕೂಡ ಈ ವಿಡಿಯೋದಲ್ಲಿ ಬಯಲು ಮಾಡ್ತೇನೆ. ರಜತ್ ಅವರು ಎಂಟ್ರಿ ಕೊಟ್ಟಾಗ ಬಿಗ್ ಬಾಸ್ ಮನೆಗೆ ತುಂಬ ಜನ ಇಷ್ಟಪಟ್ಟಿದ್ದರು. ಯಾಕಂದರೆ ಅವರ ಎಂಟ್ರಿ ಫುಲ್ಲು ರಗಡಾಗಿತ್ತು. ಆದರೆ ಬರ್ತಾ ಬರ್ತಾ ರಜತ್ ಅವರು ಕಂಪ್ಲೀಟಾಗಿ ಚೇಂಜ್ ಆಗಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಅವರು ಆಡ್ತಾ ಇರುವಂಥ ಆಟ ಎಷ್ಟೋ ವೀಕ್ಷಕರಿಗೆ ಇಷ್ಟ ಆಗ್ತಾ ಇಲ್ಲ. ಒಂಥರ ಇರಿಟೇಟಿಂಗ್ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ರಜತ್ ಅವರು ತಾನೇ ಮೇಲು, ತಾನೇ ಸುಪೀರಿಯರ್, ಬಿಗ್ ಬಾಸ್ನಲ್ಲಿ ಇರೋರೆಲ್ಲ ತನಗಿಂತ ಕಡಿಮೆ ಎನ್ನುವಂತೆ ಫೀಲ್ ಮಾಡ್ತಾ ಇದ್ದಾರೆ. ಹಾಗೆ ಅವರ ಹತ್ರ ನಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಬಿಗ್ ಬಾಸ್ನಲ್ಲಿ ಎಲ್ಲರೂ ಕೂಡ ಸಮಾನರು. ಅದು ಸಾಮಾನ್ಯರೇ ಇರಲಿ, ನಟರೇ ಇರಲಿ ಅಥವಾ ಯಾರೇ ಸೆಲೆಬ್ರಿಟಿಯೇ ಇರಲಿ, ಎಲ್ಲರೂ ಕೂಡ ಒಂದೇ ಎನ್ನುವಂಥ ಕಾರಣಕ್ಕೆ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿರ್ತಾರೆ. ಆದರೆ ರಜತ್ ಅವರು ಮಾತ್ರ ನಾನೊಬ್ಬನೇ ಎಲ್ರಿಗಿಂತ ಚೆನ್ನಾಗಿ ಆಡ್ತಿದ್ದೇನೆ, ಇದೇ ಕಾರಣಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ನನ್ನನ್ನು ಕರೆಸಿಕೊಂಡಿದ್ದಾರೆ. ಈ ಮುಂಚೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ಯಾರೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರಲಿಲ್ಲ, ಹಾಗಾಗಿಯೇ ನನ್ನನ್ನು ಸೆಲೆಕ್ಟ್ ಮಾಡಿಕೊಂಡ್ರು ಅಂತ ತಲೆಗೆ ಏರಿಸಿಕೊಂಡಿದ್ದಾರೆ. ಇದರ ನಡುವೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ನೆಗೆಟಿವ್ ಕಮೆಂಟ್ಸನ್ನು ತಗೊಳ್ತಾ ಇರುವಂಥ ರಜತ್ ಈಗ ತಮ್ಮ ಪರ್ಸ್ನಲ್ ಲೈಫ್ನಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಥಾಟ್ಸಿಂದ ಹೊರಗಡೆ ಬರ್ತಾ ಇದ್ದಾರೆ. ಅಂದರೆ ಅವರ ಬಗೆಗಿನ ಒಂದಷ್ಟು ಫೋಟೋಗಳು ಲೀಕ್ ಆಗ್ತಾ ಇದ್ದು ಇಲ್ಲೂ ಕೂಡ ಸದ್ದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಟ್ರೋಲ್ ಪೇಜಿಗರು ರಜತ್ ಹಾಗೂ ಅವರ ಮಾಜಿ ಪ್ರೇಯಸಿಯ ಕೆಲ ಖಾಸಗಿ ಫೋಟೋಗಳನ್ನು ಲೀಕ್ ಮಾಡಿದ್ದಾರೆ. ಅವರಿಬ್ಬರು ಜೊತೆಯಾಗಿದ್ದಂಥ ಫೋಟೋಗಳನ್ನು ಹರಿಬಿಟ್ಟಿದ್ದಾರೆ. ಇದನ್ನು ನೋಡಿರುವಂಥ ರಜತ್ ಅವರ ಪತ್ನಿ ಅಕ್ಷಿತಾ ಅವರು ಟ್ರೋಲ್ ಪೇಜ್ಗಳಿಗೆ ಮನವಿ ಮಾಡಿದ್ದಾರೆ. ದಯವಿಟ್ಟು ತಮ್ಮ ಪತಿಯ ಫೋಟೋಗಳನ್ನು ಡಿಲೀಟ್ ಮಾಡಿ ಎಂದು ಕೇಳಿಕೊಂಡಿದ್ದಾರೆ. ಈ ವೇಳೆ ಟ್ರೋಲಿಗರು ಪತ್ನಿ ಅಕ್ಷಿತಾ ಅವರ ಬಳಿಯಿಂದ 6,500 ರೂಪಾಯಿಗಳ ಹಣವನ್ನು ಪಡೆದಿದ್ದಾರೆ. ಇದಾದ ಬಳಿಕ ಮತ್ತಷ್ಟು ಟ್ರೋಲ್ ಪೇಜ್ಗಳಲ್ಲೂ ಕೂಡ ಫೋಟೋಗಳು ವೈರಲ್ ಆಗಿವೆ. ಹೀಗಾಗಿ ಅಕ್ಷಿತಾ ಅವರು ಟ್ರೋಲ್ ಪೇಜಿಗರ ವಿರುದ್ಧ ಕ್ರಮವನ್ನು ಕೈಗೊಳ್ಳುವಂತೆ ಪೊಲೀಸರ ಮೊರೆ ಹೋಗಿದ್ದಾರೆ. ಹೀಗೆ ರಜತ್ ಅವರು ಬಿಗ್ ಬಾಸ್ ಮನೆ ಮತ್ತು ಹೊರಗೂ ಕೂಡ ತಮ್ಮ ಕೆಲಸಗಳಿಂದಾಗಿ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಿದ್ದಾರೆ. ಇದರ ನಡುವೆ ಭವ್ಯ ಅವರಿಗೂ ಕೂಡ ತುಂಬಾ ನೆಗೆಟಿವ್ ಕಾಮೆಂಟ್ಸ್ ಬರ್ತಾ ಇದೆ. ಭವ್ಯ ಅವರು ನಡೆದುಕೊಳ್ತಿರುವಂಥ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಹಾಗೆ ಹೊರಗಡೆ ಇರುವಂಥ ಯಾರಿಗೂ ಕೂಡ ಇಷ್ಟ ಆಗ್ತಿಲ್ಲ. ಜೊತೆಗೆ ಅವರ ವರ್ತನೆಗೆ ತುಂಬಾ ಕೆಟ್ಟ ಕೆಟ್ಟ ಕಾಮೆಂಟ್ಸ್ಗಳನ್ನೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಹೀಗಿದ್ದರೂ ಕೂಡ ಬಿಗ್ ಬಾಸ್ನಲ್ಲಿ ಫಿನಾಲೆಗೆ ಭವ್ಯ ಅವರು ಹೇಗೆ ತಲುಪಿದ್ರು ಅಂತ ವೀಕ್ಷಕರು ಪ್ರಶ್ನೆಗಳನ್ನು ಕೂಡ ಕೇಳುತ್ತಿದ್ದಾರೆ. ಯಾಕಂದರೆ ಭವ್ಯಗಿಂತ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಂಥವರೆಲ್ಲ ಈಗಾಗಲೇ ಮನೆಗೆ ಬಂದಿದ್ದಾರೆ. ಧನ್ರಾಜ್ ಅಂತಹ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಯನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಿ ಭವ್ಯ ಅಂತ double game, over acting, bucket ಭವ್ಯಳನ್ನು ಯಾಕೆ ಇರಿಸಿಕೊಂಡಿದ್ದಾರೆ ಅಂತೇಳಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಏನು ಮಂಗಳವಾರದ ಸಂಚಿಕೆಯಲ್ಲಿ ಸಿಂಪತಿ ಕಾರ್ಡನ್ನು ಕೂಡ ಪ್ರಯೋಗ ಮಾಡೋಕೆ ಬಿಟ್ಟಿದ್ದಾರೆ. ಯಾಕಂದರೆ ಫಿನಾಲೆ ಹತ್ತಿರವಾಗ್ತಾ ಇದ್ದಂತೆ ನಿಮ್ಮ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಹೇಳಿದಾಗ ತನ್ನ ತಂದೆಯ ವಿಚಾರವನ್ನು ತೆಗೆದು ಭವ್ಯ ಹೇಳಿಕೊಂಡಿದ್ದಾರೆ. ಅವರಿಗೆ ಟ್ರೀಟ್ಮೆಂಟನ್ನು ಕೊಡಿಸ್ಬೇಕು ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದರೆ ಇಷ್ಟು ದಿನ ಸೀರಿಯಲ್ನಲ್ಲಿ ದುಡಿದ ದುಡ್ಡನ್ನು ಏನು ಮಾಡಿದ್ರು ಅಂತೇಳಿ ವೀಕ್ಷಕರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಹೌದಲ್ವಾ? ಇಷ್ಟು ವರ್ಷಗಳ ಕಾಲ ಗೀತಾ ಸೀರಿಯಲ್ ಮಾಡಿಕೊಂಡು ಬಂದಂಥ ನಟಿ ತಮ್ಮ ತಂದೆಗೆ ಚಿಕಿತ್ಸೆಗಾಗಿ ಈಗ ಹಣವನ್ನು ಕೇಳ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಹಾಗೂ ಇದು ಬರೀ ಸಿಂಪತಿಗಾಗಿ ಅಂತ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ರಜತ್ ಅವರು ರೋಡಿಯಾಗಿ ಆಡ್ತಾ ಇದ್ರು ಕೂಡ ಅವರನ್ನು ಹಾಗೆ ಬಿಟ್ಟಿರೋದು, ಹಾಗೆ ಭವ್ಯ ಅವರು ಇಷ್ಟೆಲ್ಲ ಬಕೆಟ್ ಹಿಡಿತಾ ಇದ್ರು ಕೂಡ ಅವರನ್ನು ಫಿನಾಲೆಗೆ ತಂದಿರೋದಕ್ಕೆ ವೀಕ್ಷಕರು ತುಂಬಾ ಅಸಮಾಧಾನಗೊಂಡಿದ್ದಾರೆ. ನೀವು ಕೂಡ ಭವ್ಯ ಅವರನ್ನು ಹೇಟ್ ಮಾಡ್ತೀರಾ ಅಥವಾ ದ್ವೇಷ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ಸ್ ಮೂಲಕ ಹೇಳಿ. ಹಾಗೆ ರಜತ್ ಅವರ ವರ್ತನೆ ಕೂಡ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.